ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸುಶಾಂತ್ ಟೆರೆಸ್ ಮೇಲಿಂದ ಬೀಳೋಕೆ ಮುಂದಾಗ್ಬಿಟ್ನ. ಈ ಕಡೆ ಆರಾಧನಾ ಮಾಡಿದ್ದೇನು, ಈ ಕಡೆ ಸುಶಾಂತ್ ಕೆಂಡಾಮಂಡಲ ಆಗಿದ್ದೆ. ಆಕೆ ಫೈನಲಿ ಅಮ್ಮು ದಿಲ್ ಖುಷ್ ಹಾಗಿದ್ರೆ ಏನಾಗ್ತದೆ? ಈ ಕಡೆ ಗಂಡ ಹೆಂಡತಿರ ನಡುವೆ ಒಂದು ದೊಡ್ಡ ಕಂದಕಾನೆ ಸೃಷ್ಟಿ ಆಗ್ತಾ ಇದೆ. ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ತನ್ನ ಸೊಸೆ ಎಂಥ ನಿರ್ಧಾರ ತಗೊಂಡಿದ್ದಾಳೆ, ಪ್ರೀತಿಸಿ ಮದುವೆ ಆದವಳು ಅಂಥದ್ರಲ್ಲಿ ತನ್ನ ಗಂಡನ ಯಾರಾದರೂ ಬಿಟ್ಕೊಡೋಕೆ ಇಷ್ಟಪಡ್ತಾರೆ? ಅಂಥದ್ರಲ್ಲಿ ತನ್ನ ಗಂಡನ ಇನ್ನೊಬ್ಬಾಕೆಗೆ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾಳೆ ಅಂದರೆ ಏನು ಹೇಳಬೇಕು? ಅವಳ ಮನಸ್ಸು ಎಷ್ಟು ಕಾಠಿಣ್ಯ ಆಗಿರ್ಬೋದು, ಎಷ್ಟು ಕಠಿಣ ಆಗಿರ್ಬೋದು ಇಂಥ ನಿರ್ಧಾರ ತಗೊಂಡಿದ್ದಾಳೆ ಅಂದರೆ ಅವಳ ಮನಸ್ಸಿಗೆ ಎಷ್ಟು ಘಾಸಿ ಆಗಿರುತ್ತೆ ಗೊತ್ತಾ? ಪ್ರೀತಿಸಿ ಮದುವೆ ಆದವ್ರು ಅಂತ ತನ್ನ ಗಂಡನ್ನ ಇನ್ನೊಬ್ರಿಗೆ ಬಿಟ್ಕೊಡ್ಬೇಕು ಅಂದರೆ ಆ ಸತ್ಯವನ್ನ ಅರ್ಗಿಸ್ಕೊಳ್ಳೋದು ಎಷ್ಟು ಕಷ್ಟ ಗೊತ್ತಾ? ಆದರೂ ಕೂಡ ಈಗಲೂ ಕ್ಷಣಕ್ಕೂ ನಮ್ಮನೆ ಬಗ್ಗೆ ಯೋಚನೆ ಮಾಡ್ತಾ ನಮ್ಮನೆ ಮರ್ಯಾದೆಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋ ಹೆಣ್ಮಗ್ಳಿಗೆ ಎಷ್ಟೆಲ್ಲ ಸಂಕಟ ಆಗ್ತದೆ. ಅವಳು ಕರೆದಿದ್ದಾಳೆ, ನಾನು ಕೂಡ ಬಂದೇ ಆಗಿದ್ದೇನೆ. ಅವಳು ಮಾತಿಗೆ ಕಟ್ಬಿದ್ದು ನನಗೆ ಮದುವೆಗೆ ಇಷ್ಟ ಇಲ್ಲ ಹೋಗೋಕೆ, ಆದರೂ ಕೂಡ ಹೋಗಲೇಬೇಕಾಗತ್ತೆ ಅಂತ ಧರ್ಮೇಂದ್ರ ಪ್ರಧಾನಿ ಹೇಳ್ತಿದ್ದಾರೆ. ಏನ್ರಿ ಮಾತಾಡ್ತಿದ್ರ ನೀವು? ನನ್ನ ಮಗ ತಪ್ಪು ಮಾಡ್ತಾನೆ ಅಂತ ಹೇಳ್ತಿದ್ರ? ನನ್ನ ಮಗ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಮಾಡಿಲ್ಲ ಅಂತ ಸಾವಿತ್ರಿ ಅವರು ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಸಾವಿತ್ರಿ? ಮಗನ ಮೇಲೆ ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ಆದರೆ ಇಂಥ ಕುರುಡು ಪ್ರೀತಿ ಇರಬಾರ್ದು ಸಾವಿತ್ರಿ. ರಿಪೋರ್ಟೇ ಹೇಳ್ತಿದೆ ಅವನು ತಪ್ಪು ಮಾಡಿದಾನೆ, ರೇಷ್ಮಾ ಮಗುವಿನ ತಂದೆ ಅವನು ಅಂತ. ಅಂಥದ್ರಲ್ಲಿ ನೀನು ಯಾಕೆ ಈ ರೀತಿ ಮಾತನಾಡ್ತಿದ್ಯಾ? ನಿನಗೆ ನಿನ್ನ ಸೊಸೆ ಬಗ್ಗೆ ಕಾಳಜಿನೇ ಇಲ್ವಾ ಅಂತ ಕೇಳ್ತಿದ್ರೆ ಕಾಳಜಿ ಕಾಳಜಿ ಇರುವುದಕ್ಕೇನೆ ಈ ರೀತಿ ಮಾತಾಡ್ತಿರುವುದು. ಅವಳು ದುಡುಕಿ ತಪ್ಪು ನಿರ್ಧಾರ ತಗೋತಿದ್ದಾಳೆ. ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ಹೆತ್ತ ತಾಯಿ ನನಗೆ ಅರ್ಥ ಆಗ್ತದ. ಖಂಡಿತ ರಿಪೋರ್ಟ್ ಏನೇ ಬಂದಿರ್ಬೋದು, ಆದರೆ ಏನಾಗಿದೆ ಅಂತ ಗೊತ್ತಿಲ್ಲ. ಆದರೆ ನನ್ನ ಮಗ ಮಾತ್ರ ಖಂಡಿತ ತಪ್ಪು ಮಾಡಿಲ್ಲ. ನನ್ನ ಸೊಸೆ ನನ್ನ ಮಗ ಚೆನ್ನಾಗಿರ್ಬೇಕು ಅಂತಾನೆ ಇಷ್ಟೆಲ್ಲ ನಾನು ಹೇಳ್ತಿರುವುದು. ಖಂಡಿತ ಮದುವೆ ಆಗ್ಕೂಡ್ದು, ಖಂಡಿತ ಮದುವೆ ಆದರೆ ನನ್ನ ಮಗ ಮತ್ತು ಆರಾಧನಾ ಇಬ್ರಿಗೂ ಕೂಡ ಅನ್ಯಾಯ ಆಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ಏನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಆದರೆ ನಾನಂತೂ ಮದುವೆಗೆ ಹೋಗೇ ಹೋಗ್ತೀನಿ, ನನ್ನ ಸೊಸೆ ನನ್ನ ಕೈ ಕಟ್ಟಾಕ್ಬಿಡ್ದಾಳೆ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಹೊರಟ್ಬಿಡ್ತಾರೆ. ತದನಂತರ ಆ ಕಡೆ ಆರಾಧನಾ ತುಂಬ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದಾಳೆ. ಅಲ್ಲಿ ತನ್ನ ಪ್ರೀತಿ ಬಗ್ಗೆ, ತನ್ನ ಗಂಡನ ಜೊತೆ ಕಳೆದಂಥ ಒಂದು ಸುಂದರ ಕ್ಷಣಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅಲ್ಲಿಗೆ ಸುಶಾಂತ್ ಬರ್ತಾನೆ. ಸುಶಾಂತ ಬರ್ತಿದ್ದಾಗೆ ಈ ಕಡೆ ಮುನಿಯಮ್ಮ ಯಾಕೆ ಈ ರೀತಿ ನಿರ್ಧಾರ ತಗೊಂಡಿದ್ರ, ದಯವಿಟ್ಟು ನಿಮ್ಮ ನಿರ್ಧಾರನ ಬದಲಾಯಿಸಿ ಅಂತಿದ್ರೆ ಏನು ಮಾತಾಡ್ತಿದ್ರ? ಖಂಡಿತವಾಗ್ಲೂ ನೀವು ನಾಳೆ ಮದುವೆಗೆ ಆದಷ್ಟು ಬೇಗ ರೆಡಿ ಆಗಿ ಬನ್ನಿ, ಯಾಕೆ ಈ ರೀತಿ ನಿದ್ರೆ ಮಾಡದೇ ಇದ್ದೀರಾ, ಹೋಗಿ ನಿದ್ರೆ ಮಾಡಿ ಅಂತಿದ್ದಾರೆ. Because ಅದಕ್ಕೂ ಮುನ್ನ ಈ ಕಡೆ ಅಂತರ್ಪಟ್ಟ ಕಂಪ್ನಿ ಎಲ್ಲವನ್ನ ಕೂಡ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಎಲ್ಲ ಅರೇಂಜ್ಮೆಂಟ್ಸ್ನ ಕೂಡ ಇಲ್ಲಿ ಆರಾಧನಾ ಫೋನ್ನಲ್ಲೇ ಮಾಡ್ತಾ ಇದ್ಲು. ಅದರ ನಡುವೆ ಸುಶಾಂತ್ ಅಲ್ಲಿಗೆ ಎಂಟ್ರಿ ಕೊಟ್ಟರು. ಈ ಕಡೆ ಯಾಕೆ ಮುನಿಯಮ್ಮ ಈ ರೀತಿ ಮಾತಾಡ್ತಿದ್ರ, ನೀವು ಭಾಷೆ ತೊಗೊಂಡ್ರಿ ಅನ್ನೋ ಮಾತ್ರಕ್ಕೆ ನಿಮ್ಮ ಮಾತಿಗೆ ಕಟ್ಬಿದ್ದು ನೀವು ಆಣೆ ಇಟ್ಬಿಟ್ರಿ ಅಂತ ನಾನು ಮದುವೆ ಆಗೋಕೆ ಒಪ್ಕೋತೀನಿ ಅನ್ಕೊಂಡಿದ್ರ. ಯಾವುದೇ ಕಾರಣಕ್ಕೂ ಕೂಡ ನಾನು ನಾಳೆ ಆ ರೇಷ್ಮಾಗೆ ಕುತ್ತಿಗೆಗೆ ತಾಳಿ ಕಟ್ಟುವುದಿಲ್ಲ, ಮದುವೆ ನಡೆಯೋದಿಲ್ಲ ಅಷ್ಟೇ ಅಂತ ಇಲ್ಲಿ ರೆಬಲ್ ಆಗಿದ್ದಾನೆ ಸುಶಾಂತ್. ಏನು ಮಾತಾಡ್ತಿದ್ರ ನೀವು? ತಲೆ ಕೆಟ್ಟಿದ್ಯಾ ನಿಮಗೆ? ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡಿ.
ಸುಮ್ಮನೆ ನೀವು ಮದುವೆ ಆಗ್ತಿದ್ರೆ ಅಷ್ಟೇ, ತಾಳಿ ಕಟ್ತಿದ್ರ ನಾಳೆ ರೇಷ್ಮಾ ಕುತ್ತಿಗೆಗೆ ಅಂತ ಹೇಳ್ತಿದ್ರೆ, ಇಲ್ಲ ನೀವು ಹೇಳಿದಿರಿ ಅಂದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ರಿಪೋರ್ಟೇ ಹೇಳ್ತಿದ್ಯಲ್ಲ ನೀವು ಏನು ಮಾಡಿದ್ರಿ ಅಂತ ಅಂತ ಹೇಳ್ತಿದ್ದಾಳೆ ಈ ಕಡೆ ಆರಾಧನಾ. ರಿಪೋರ್ಟ್ ಏನೇ ಹೇಳ್ಬೋದು, ಆದರೆ ನನಗೆ ಗೊತ್ತು ನಾನು ತಪ್ಪು ಮಾಡಿಲ್ಲ ಅಂತ. ಸುಮ್ಮನೆ ವಿನಾಕಾರಣ ನನ್ನ ನಿಮ್ಮ ಬದುಕನ್ನು ಇಬ್ಬರನ್ನ ಕೂಡ ಬದುಕನ್ನು ಸ್ಪಾಯ್ಲ್ ಮಾಡಬೇಡಿ. ಯಾವತ್ತಿದ್ರೂ ನೀವೇ ನನ್ನ ಬದುಕು, ನೀವೇ ನನ್ನ ಜೀವನ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನ್ನ ಪ್ರೀತಿನ ಯಾವುದೇ ಕಾರಣಕ್ಕೂ ಅವಳಿಗೆ ಕೊಡೋಕ್ಕಾಗೋದಿಲ್ಲ. ಸುಮ್ಮನೆ ವಿನಾಕಾರಣ ಅವಳನ್ನ ನಂಬಿ ನಮ್ಮ ಬದುಕನ್ನ ಯಾಕೆ ಸರ್ವನಾಶ ಮಾಡ್ತಿದ್ರ ಅಂತ ಸುಶಾಂತ್ ಕೇಳ್ತಿದ್ರೆ, ಏನು ಮಾತಾಡ್ತಿದ್ರ? ಒಂದು ಹೆಣ್ಣು ಮಗಳಿಗೆ ಒಂದು ಮಗುಗೆ ಈ ಮನೆಯಿಂದ ಅನ್ಯಾಯ ಆಗ್ಬೇಕಾ? ಈ ಮನೆ ಮರ್ಯಾದೆ ಬೀದಿ ಪಾಲಾಗ್ಬೇಕಾ? ನೀವು ಏನು ಹೇಳ್ತಿರೋ ಬಿಡ್ತಿರೋ, ನೀವು ಈ ಮದುವೆಗೆ ಒಪ್ಕೋತೀರಾ, ಈ ಮದುವೆ ಆಗ್ತಿದ್ರ ಅಷ್ಟೇ ಅಂತ ಹೇಳ್ತಿದ್ರೆ ನಾನು ಹಣೆ ಇಡ್ತೀನಿ, ನನ್ನ ಮೇಲೆ ಹಣೆ ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಫೋರ್ಸ್ ಮಾಡಬಾರ್ದು ಅಂತ ಸುಶಾಂತ್ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ ಮಾತ್ರ ಏನು ಮಾತಾಡ್ತಿದ್ರ ರಾಜ್, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ಸುಮ್ಮನೆ ನನ್ನ ಕೋಪ ತರಿಸ್ಬೇಡಿ. ನೀವು ನಾಳೆ ಮದುವೆ ಆಗ್ತಿದ್ರ ಅಂದರೆ ಮದುವೆ ಆಗ್ತಿದ್ರ, ಸುಮ್ಮನೆ ವಿನಾಕಾರಣ ಇಲ್ದಿರೋ ವಿಷಯನ ದೊಡ್ಡದು ಮಾಡೋಕ್ಕೆ ನೋಡಬೇಡಿ. ಎಲ್ಲ ಸತ್ಯ ಏನು ಅನ್ನೋದು ಕಣ್ಮುಂದೆ ಕಾಣಿಸ್ತದೆ. ನಾಳೆ ನಿಮ್ಮ ಮದುವೆ ನಡೀತದೆ ರೇಷ್ಮಾ ಜೊತೆ ಅಷ್ಟೇನೆ ಅಂತ ಆರಾಧನಾ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಬಿಲ್ಕುಲ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಸುಶಾಂತ್ನ ಕೂಡ ಕಟ್ ಹಾಕ್ತಿದ್ದಾಳೆ. ದಯವಿಟ್ಟು ಕೊನೆ ದಿನ ಮನೇಲಿ ಕಳೀತಾ ಇದ್ದೀನಿ, ದಯವಿಟ್ಟು ಒಳ್ಳೆ ಕ್ಷಣಗಳನ್ನ ನನಗೆ ಕೊಡಿ, ನನಗೆ ಮಾತು ಕೊಡಿ, ದಯವಿಟ್ಟು ಈ ಮನೆ ಮರ್ಯಾದೆನ ತೆಗಿಬೇಡಿ, ದಯವಿಟ್ಟು ನನಗೆ ಮಾತು ಕೊಡಿ ಅಂತ ಕೇಳ್ತಿದ್ದಾಳೆ. ಈ ಕಡೆ ಸುಶಾಂತ್ ಕೂಡ ಕಟ್ಟುಬಿದ್ದು ಮಾತು ಕೊಡೋಕೆ ಮುಂದಾಗ್ತಾರೆ, ಆದರೆ ಅವರಿಂದ ಮಾತು ಕೊಡೋಕೆ ಆಗೋದಿಲ್ಲ. ಈ ಕಡೆ ಸಾವಿತ್ರಿ ಅವರು ಅದನ್ನೆಲ್ಲ ನೋಡಿದ್ದೆ ತುಂಬಾನೇ ನೊಂದ್ಕೋತಿದ್ದಾರೆ. ನಂತರ ಸುಶಾಂತ್ ಬೇಜಾರು ಮಾಡಿಕೊಂಡು ನಿಮ್ಮ ಹತ್ರ ಮಾತನಾಡಿ ಪ್ರಯೋಜನ ಇಲ್ಲ ಅಂತ ಅಲ್ಲಿಂದ ಹೊರಟ್ರೆ, ಈ ಕಡೆ ಯಾಕೆ ಹುಡುಗಿ ಈ ರೀತಿ ನಡ್ಕೋತಿದ್ದಾಳೆ, ಯಾಕೆ ಸುಶಾಂತ್ ಅಷ್ಟು ಹೇಳಿದ್ರು ಕೂಡ ಇಷ್ಟು ಗಟ್ಟಿ ಮನಸ್ಸನ್ನ ಮಾಡ್ಕೊಂಡಿದ್ದಾಳೆ ಅಂತ ಸಾವಿತ್ರಿ ಅವ್ರಿಗೆ ತುಂಬಾ ಹರ್ಟ್ ಆಗುತ್ತೆ. ನಂತರ ಆ ಕಡೆ ಪೆಡಿಕ್ಯೂರ್ ಮ್ಯಾನಿಕ್ಯೂರ್ ಫೇಶಿಯಲ್ನ ಮಾಡಿಸ್ಕೊಳ್ಳೋಕೆ ಪಾರ್ಲರಿಂದ ಬಂದಿದ್ದಾರೆ. ಈ ಕಡೆ ಏನ್ ಮಾಡ್ತಿದ್ಯಾ ರೇಷ್ಮಾ ಅಂತ ಸುಶಾಂತ್ ಕೇಳಿದಕ್ಕೆ ಈ ಕಡೆ ಪೆಡಿಕ್ಯೂರ್ ಮ್ಯಾನಿಕ್ಯೂರ್ ಎಲ್ಲ ಮಾಡಿಸ್ಕೊತಿದ್ದಾಳೆ, ನಾಳೆ ಮದುವೆ ಅಲ್ವಾ, ಅದಕ್ಕೋಸ್ಕರ ನೀನು ಬೇಕಿದ್ರೆ ಮಾಡಿಸ್ಕೋ ಸುಶಾಂತ್ ಅಂತ ನಂದನ್ ಹೇಳ್ತಿದ್ದಾಗೆ ಮೊದಲು ಇನ್ನು ಹತ್ತು ಸೆಕೆಂಡಲ್ಲಿ ನೀವೆಲ್ಲ ಇಲ್ಲಿಂದ ಎಕ್ಸಿಟ್ ಆಗಬೇಕು ಅಂತ ಎಲ್ಲ ಪಾರ್ಲರ್ ಅವ್ರನ್ನ ಕೂಡ ಕಳಿಸ್ಬಿಡ್ತಾರೆ. ಏನಿದು ಸುಶಾಂತ್, ಯಾಕೆ ಪ್ರೆಗ್ನೆಂಟ್ ಲೇಡಿಗೆ ಈ ರೀತಿ ತೊಂದರೆ ಕೊಡ್ತಿದ್ಯಾ ಅಂದಾಗ ಈ ಕಡೆ ಸುಶಾಂತ್ ನೀನ್ ಮಾತಾಡ್ಬೇಡ ಅಂತ ನಂದನ್ ಬಾಯಿ ಮುಚ್ಚಿಸ್ತಾರೆ. ನಂತರ ಈ ಸುಶಾಂತ್, ಈ ರೇಷ್ಮಾ ಏನಾಗಿದೆ, ಏನ್ ಮಾಡ್ತಿದ್ಯಾ ನೀನು, ಯಾಕೆ ರೀತಿ ಎಲ್ಲ ನಡ್ಕೋತಿದ್ಯಾ, ಸುಮ್ಮನೆ ವಿನಾಕಾರಣ ಈ ಮದ್ವೆನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಬಿಟ್ಬಿಡು, ಇದೆಲ್ಲ ಸತ್ಯ ಒಪ್ಕೊಂಬಿಡು ಅಂತ ಹೇಳ್ತಿದ್ರೆ ಈ ನಂತರ ಈ ಕಡೆ ರೇಷ್ಮಾ ಹೇಳ್ತಿದ್ದಾಳೆ, ಏನು ಮಾತಾಡ್ತಿದ್ಯಾ ಸುಶಾಂತ್, ನಾನು ಈ ಮನೇಲಿ ಇರೋದೇ ನನ್ನ ಮಗು ಮತ್ತೆ ನನಗೆ ನ್ಯಾಯ ಸಿಗಬೇಕು, ನನಗೊಂದು ಆಸರೆ ಸಿಗಬೇಕು ಅಂತ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ನಿನಗೆ ಅಂತ ಭಾವನೆ ಇದ್ದಿದ್ರೆ ಇವೆಲ್ಲ ನೀನು ಮಾಡ್ತಾ ಇರಲಿಲ್ಲ, ನಿನ್ನ ನಾಟಕನ ನಿಲ್ಸು, ಮೊದಲೇ ಇಲ್ಲಿಂದ ಹೋಗು ಅಂದಾಗ ಯಾಕೆ ಪ್ರೆಗ್ನೆಂಟ್ ಲೇಡಿಗೆ ಇಷ್ಟೊಂದು ಕಾಟ ಕೊಡ್ತಿದ್ಯಾ ಸುಶಾಂತ್, ಇದಂತೂ ಖಂಡಿತ ಸರಿ ಇಲ್ಲ ಅಂತ ನಂದನ್ ಹೇಳ್ತಿದ್ದಾಗೆ ಸುಶಾಂತ್ ನಂದನ್ ಕುತ್ತಿಗೆ ಪಟ್ಟಿನ ಇಟ್ಕೊಂಡ್ಬಿಡ್ತಾನೆ. ಅಷ್ಟರಲ್ಲಿ ಈ ಕಡೆ ರೇಷ್ಮಾ ಬಿಡ್ಸೋಕೆ ಟ್ರೈ ಮಾಡ್ತಿದ್ರೆ ಅಮ್ಮು ಕೂಡ ಅಲ್ಲಿಗೆ ಬರ್ತಾಳೆ. ಏನ್ ಮಾಡ್ತಿದ್ಯಾ ಸುಶಾಂತ್, ಯಾಕಿಷ್ಟು ಕೋಪಿಷ್ಟನಾಗಿ ನಡ್ಕೋತಿದ್ಯಾ, ಸುಮ್ಮನೆ ಇರು ಅಂತಿದ್ರೆ ಇನ್ನೇನಕ್ಕ ಏನೆಲ್ಲ ಮಾಡ್ತಿದ್ದಾರೆ, ಮದ್ವೆ ಆಗೋದ್ ಬೇಡ ಸತ್ಯ ಹೇಳು ಅಂದ್ರೆ ಯಾವ ರೀತಿ ನಡ್ಕೋತಿದ್ದಾಳೆ ನೋಡು ಇವಳು ಅಂತ ರೇಷ್ಮಾ ಬಗ್ಗೆ ಮಾತನಾಡ್ತಾ ಇದ್ರೆ ಸುಶಾಂತ್ ಈ ಕಡೆ ಮೊದಲು ನಿನ್ನ ಹೆಂಡತಿಗೆ ಹೇಳು ಸುಶಾಂತ್, ನಿನ್ನ ಹೆಂಡತಿ ಅಲ್ವಾ ಇಂಥ ನಿರ್ಧಾರ ತಗೊಂಡಿರೋದು, ಇವ್ರಿಗೆಲ್ಲ ಈ ರೀತಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರೋದು, ಅವಳಿಗೆ ತಲೆಕೆಟ್ಟು ಇಂಥ ನಿರ್ಧಾರ ತಗೊಂಡಿದ್ದಾಳೆ, ಅವಳಿಗೆ ಮೊದಲು ಈ ನಿರ್ಧಾರನ ವಾಪಸ್ ತಗೊಳಕ್ ಹೇಳು. ರೇಷ್ಮಾ ನೀನು ಕೂಡ ಯಾಕೆ ನನ್ನ ತಮ್ಮಂಗೆ ತೊಂದರೆ ಕೊಡ್ತಿದ್ಯಾ, ಸುಮ್ಮನೆ ದೂರ ಹೋಗ್ಬಿಡು, ನನ್ನ ತಮ್ಮ ಮತ್ತೆ ಅವನ ಹೆಂಡತಿ ಚೆನ್ನಾಗಿರ್ಲಿ ಅಂತ ಅಮ್ಮು ಕೇಳ್ಕೊತಿದ್ರೆ ಏನಕ್ಕ ನೀವು ನಿಮ್ಮ ತಮ್ಮನ ಬಗ್ಗೆನೇ ಮಾತಾಡ್ತಿದ್ರಲ್ಲ, ನನಗಾಗಿರುವ ಅನ್ಯಾಯಕ್ಕೆ ಯಾರು ನ್ಯಾಯ ಕೊಡಿಸ್ತಾರೆ ಅಂತ ಇಲ್ಲಿ ನಾಟಕ ಮಾಡ್ತಾಳೆ ರೇಷ್ಮಾ. ನಂತರ ಇದನ್ನೆಲ್ವನ ಕೂಡ ಆರಾಧನಾ ಕೂಡ ನೋಡ್ತಾಳೆ. ಈ ಕಡೆ ಸುಶಾಂತ್ ಒಂದ್ ಮಾತನ್ನೇ ಹೇಳ್ತಿದ್ದಾನೆ, ನೋಡು ರೇಷ್ಮಾ, ಯಾವುದೇ ಕಾರಣಕ್ಕೂ ನೀನ್ ನನ್ನನ್ನ ಮದುವೆ ಆದ್ರೂ ನಿನ್ಗೆ ಪ್ರೀತಿ ಅಂತೂ ಸಿಗೋದಿಲ್ಲ, ಯಾವುದೇ ಕಾರಣಕ್ಕೂ ನೀನ್ ನನ್ನ ಹೆಂಡತಿ ಆಗೋದಕ್ಕೆ ಸಾಧ್ಯ ಇಲ್ಲ, ನನ್ನ ಬದುಕು ನನ್ನ ಹೆಂಡತಿ ಯಾವತ್ತಿದ್ರೂ ಆರಾಧನಾ ಅವರು ಮಾತ್ರ ಅಂತ ಹೇಳಿದ ತಕ್ಷಣ ಒಂದೇ ಕ್ಷಣ ಖುಷಿ ಆಗ್ಬಿಡುತ್ತೆ ಆರಾಧನಾಗೆ. ನಿರ್ಧಾರನೇ ಬದಲಾಯಿಸಿದ್ರು ಅಂತ ಅನ್ಕೊಂಡ್ಬಿಡ್ಬೋದು. ಆದ್ರೆ ಇಲ್ಲಿ ಸುಶಾಂತ್ ದಯವಿಟ್ಟು ನೀನು ಹೇಳ್ತಿರೋ ಸುಳ್ಳನ್ನ ಒಪ್ಕೊಂಡ್ಬಿಡು ದಯವಿಟ್ಟು ಅಂತ ಕೇಳ್ಕೊತಿದ್ರೆ ಏನ್ ಮಾತಾಡ್ತಿದ್ಯಾ ಸುಶಾಂತ್, ನೀನು ನಾನು ಎಷ್ಟೆಲ್ಲ ಪ್ರೀತಿ ಮಾಡಿದ್ವಿ, ಕಾಲೇಜಲ್ಲಿ ಇಬ್ರು ಕೂಡ ಕಾಲೇಜಿಂದ ಮದ್ವೆ ಆಗ್ಬೇಕು ಅನ್ಕೊಂಡಿದ್ವಿ, ಆದ್ರೆ ಇವತ್ತು ದೇವ್ರು ಮತ್ತೆ ಮದ್ವೆ ಮಾಡಿಸ್ತಿದ್ದಾನೆ, ನಮ್ಮ ಕನಸು ನನ್ಸಾಗ್ತದ, ಸತ್ಯ ಇರೋದನ್ನ ಹೇಗ್ ಸುಳ್ಳು ಅಂತ ಹೇಳಿ ಅಂತ ಹೇಳ್ತಿದ್ದಾಳೆ ರೇಷ್ಮಾ. ಅದನ್ನ ಕೇಳಿಸ್ಕೊಂಡಿದ್ದೆ ಆರಾಧನಾಗೆ ತುಂಬಾ ಸಂಕಟ ಆಗ್ಬಿಡುತ್ತೆ, ಅಲ್ಲಿಂದ ಹೊರಟ್ಬಿಡ್ತಾಳೆ. ಇವಳ ಹತ್ರ ಮಾತಾಡಿ ಏನೂ ಕೂಡ ಪ್ರಯೋಜನ ಇಲ್ಲ ಅನ್ಕೊಂಡಿದ್ದೆ. ಸುಶಾಂತ್ ಟೆರೆಸ್ ಮೇಲೆ ಬರ್ತಾನೆ. ಆಲ್ರೆಡಿ ಆರಾಧನಾ ಟೆರೆಸ್ ಮೇಲೆ ನಿಂತ್ಕೊಂಡು ಆಕಾಶನ ನೋಡ್ತಾ ಇದ್ರೆ ಸುಶಾಂತ್ ಬಂದಿದ್ದೆ, ಈಗ ಆಕಾಶನ ನೋಡ್ತಾ ಟೆರೆಸ್ ಮೇಲೆ ನಿಂತ್ರೆ ಏನೋ ಒಂದ್ ರೀತಿ ನನ್ಗೆ ನೆಮ್ಮದಿ ಸಿಗತ್ತೆ. ಇಲ್ಲಿ ನೀವು ಆ, ಚೆನ್ನಾಗೇ ಹೋಗಿದ್ದಾಗ್ಲೂ ಕೂಡ ಇಲ್ಲೇ ನಾನು ನಿಂತ್ಕೊಂಡು ಚಂದ್ರನ ನೋಡ್ತಿದ್ದೆ, ನೀವು ನನ್ನ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ದದ್ದು ಕೂಡ ಇಲ್ಲೇನೆ, ಬಂದ ದಿನ ನೀವು ನನಗೆ ಬಿಗ್ ಸರ್ಪ್ರೈಸ್ ಕೊಟ್ಟಿದ್ದು ಇಲ್ಲೇನೆ. ನಂತರ ನಾನು ಮತ್ತು ನೀವು ಅದಕ್ಕೆ ವಿಷಯಕ್ಕೆ ಜಗಳ ಮಾಡಿಕೊಂಡು ನಂತರ ಪ್ಯಾಚಪ್ ಆಗಿದ್ದು ಎಲ್ಲ ಕೂಡ ಇಲ್ಲೇನೆ. ಇಲ್ಲಿ ಎಷ್ಟೊಂದು ಸಿಹಿ ನೆನಪುಗಳಿದೆ ಅಲ್ವಾ. ಅವತ್ತು ನೀವು ರೇಷ್ಮಾ ಬರ್ಡೇಗೆ ಹೋಗಿದ್ರಲ್ವಾ, ಅವತ್ತು ನಾನು ನಿಮಗೆ ಆಗ್ತಿತ್ತಲ್ಲ ನಮ್ಮಿಬ್ಬರ ನಡುವೆ ಜಗಳ, ಅದನ್ನು ಪ್ಯಾಚಪ್ ಮಾಡಬೇಕು ಅಂತ ಇಲ್ಲೇ ಎಲ್ಲವನ್ನ ಕೂಡ ಅರೇಂಜ್ ಮಾಡ್ಕೊಂಡಿದ್ದೆ. ಅವತ್ತು ನೀವು ನನ್ನ ಮಾ ಕಾಲ್ನೇ ರಿಸೀವ್ ಮಾಡಲಿಲ್ಲ, ರಿಸೀವ್ ಮಾಡಿ ಬಂದಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂದಾಗ ದಯವಿಟ್ಟು ಮುನಿಯಮ್ಮ, ನಾನವತ್ತು ನಿಜವಾಗ್ಲೂ ಹೋಗಬಾರ್ದಿತ್ತು, ಆದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವೇ ನನ್ನ ಬದುಕು, ನೀವಿಲ್ಲ ಇಲ್ಲದೆ ಇರೋ ಬದುಕನ್ನು ನನ್ನಿಂದ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನೀವು ಅನ್ಕೊಂಡಾಗೆ ಯಾವುದೇ ಕಾರಣಕ್ಕೂ ನಾಳೆ ಮದುವೆ ನಡೆಯೋದಿಲ್ಲ ಅಂದಾಗ ಸುಮ್ಮನೆ ವಿನಾಕಾರಣ ಅದನ್ನೆಲ್ಲ ಮಾತಾಡಬೇಡಿ, ಮದುವೆ ನಡೆದೇ ನಡೆಯುತ್ತೆ, ಆ ಬಗ್ಗೆ ಮಾತನಾಡೋದು ಬೇಡ. ಯಾಕಂದರೆ ನಾನು ಇರೋದೇ ಇವತ್ತು ಒಂದಿನ ಮಾತ್ರ, ಇವತ್ತೇ ನನ್ನ ಕೊನೆಯ ರಾತ್ರಿ, ಇವತ್ತು ಏನೇ ಇದ್ರೂ ಕೂಡ ಪ್ರೀತಿಯಿಂದ ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ರೀತಿ ನೆನಪುಗಳನ್ನ ನೆನಪ ಮೆಲುಕು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನನಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀರ, ಪ್ರೀತಿ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ, ಅಂಥ ಪ್ರೀತಿ ನೀವು ನನಗೆ ಕೊಟ್ಟಿದ್ದೀರ, ನಿಮ್ಮ ಪ್ರೀತಿನ ನಾನು ಎಂದೂ ಕೂಡ ಮರೆಯೋಕ್ಕಾಗೋದಿಲ್ಲ. ಈ ರೀತಿ ಜಗಳ ಮಾಡಿಕೊಂಡು ಬ್ಯಾಡ್ ಮೆಮೊರೀಸ್ನ ಇಟ್ಕೊಂಡು ಹೋಗೋದಕ್ಕೆ ನಾನು ಇಷ್ಟಪಡುವುದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನನಗೆ ಒಂದು ಸ್ವೀಟ್ ಮೆಮೊರೀಸ್ನ ಕಟ್ಕೊಡಿ ಅಂತ ಹೇಳ್ತಿದ್ದಾಳೆ. ನಂದೊಂದು ಕೊನೆಯ ಆಸೆ ಇದೆ ಅಂತ ಹೇಳ್ತಿದ್ದಾಗೆ ಇದೇ ರೀತಿ ಮಾತಾಡ್ತಿದ್ರೆ ಇಲ್ಲಿ ಟೆರೆಸ್ ಕೆಳಗಡೆ ಬಿದ್ದು ನಾನು ಕೂಡ ಬಿದ್ದು ನಿಮ್ಮನ್ನೂ ಕೂಡ ಸಾಯಿಸ್ಬಿಡ್ತೀನಿ ಅಂತ ಸುಶಾಂತ್ ಹೇಳ್ತಿದ್ದಾಗೆ ನಗೋಕ್ ಶುರು ಮಾಡ್ಬಿಡ್ತಾಳೆ ಆರಾಧನಾ. ನನ್ನನ್ನೇನು ಬೀಳ್ಸಿ, ಆದರೆ ರೇಷ್ಮಾನ ಕಾಯ್ತಾ ಇರ್ತಾಳೆ, ಅಲ್ಲಿಗೆ ನೀವು ಹೋಗಬೇಕು, ನೀವು ಯಾಕೆ ಸಾಯ್ತೀರಾ ಅಂತ ಹೇಳ್ತಿದ್ದಾಳೆ. ಇದರಿಂದ ಕೋಪ ಬಂದ್ಬಿಡುತ್ತೆ ಸುಶಾಂತ್ಗೆ. ಹೋಗ್ತಾ ಇದ್ರೆ ಎಳ್ಕೊ ಎಳ್ಕೋತಾಳೆ ಈ ಕಡೆ ಆರಾಧನಾ ಕೈ ಹಿಡಿದು ಸುಶಾಂತ್ನ. ತದನಂತರ ಆ ಕಡೆ ರೇಷ್ಮಾ, ನೀನು ಎಷ್ಟು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದೆ ಗೊತ್ತಾ, ನೀನು ಮಾಡ್ತಿರೋ ಆ್ಯಕ್ಟಿಂಗ್ಗೆ ಮುಂದೊಂದು ದಿನ ಖಂಡಿತ ನಿನ್ನ ಮಗುನ ಖಂಡಿತ ಅವನು ತನ್ನ ಮಗು ಅಂತಾನೆ ಅನ್ಕೊಳ್ಳೋದ್ರಲ್ಲಿ ಆಶ್ಚರ್ಯ ಇಲ್ಲ ಅಂತ ಅಮ್ಮು ಹೇಳ್ತಾ ಇದ್ದಾಳೆ. ಹೌದು, ಸೂಪರ್ಬಾಗಿ ಆ್ಯಕ್ಟಿಂಗ್ ಮಾಡಿದೆ ರೇಷ್ಮಾ ಅಂತ ನಂದನ್ ಕೂಡ ಹೊಗಳುತ್ತಿದ್ದಾರೆ. ಖಂಡಿತ ಈ ಕಡೆ ನಿನ್ನ ಮತ್ತೆ ಸುಶಾಂತ್ ಮದುವೆ ಆಗ ಆ ಆರಾಧನಾ ಮದುವೆ ಮಾಡಿಸಿ ದೇವಸ್ಥಾನದಿಂದಾನೇ ಮನೆಯಿಂದ ಹೋಗ್ತಾಳೆ. ಅದನ್ನ ನೆನೆಸ್ಕೊಂಡು ದೇವಸ್ಥಾನದಿಂದಾನೇ ಮನೆ ಬಿಟ್ಟು ಹೋಗ್ತಾಳೆ. ಅದನ್ನ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಎಂಥ ಥ್ರಿಲ್ ಆಗ್ತದೆ. ನಾಳೆಯಿಂದ ಆರಾಧನಾ ಈ ಮನೆಯಲ್ಲಿ ಇರುವುದಿಲ್ಲ, ಎಷ್ಟು ಖುಷಿ ಆಗ್ತದೆ. ಫೈನಲಿ ಆರಾಧನಾ ಮತ್ತೆ ಸುಶಾಂತ್ ಇಬ್ರು ಕೂಡ ದೂರ ಆಗ್ತಿದ್ದಾರೆ ಅಂತ ಅಮ್ಮು ಖುಷಿ ಪಡ್ತಿದ್ದಾಳೆ. ಆದ್ರೆ ನಿಜವಾಗ್ಲೂ ಕೂಡ ಆರಾಧನಾ ಮದುವೆ ಮಾಡಿಸಿ ಮನೆಯಿಂದ ಹೊರಡೋ ಪ್ಲಾನ್ ಮಾಡಿದಾಳೆ ಅಥವಾ ರೇಷ್ಮಾನೆ ಮನೆಯಿಂದ ಆಚೆಗೆ ಹಾಕೋ ಪ್ಲಾನ್ ಮಾಡಿದಾಳೆ. ಅದ್ರ ಜೊತೆಗೆ ಅಮ್ಮು ಮುಖವಾಡ ಕಳ್ಸೋಕೆ ಎಲ್ಲ ರೀತಿ ವೇದಿಕೆನ ಸಿದ್ಧ ಮಾಡ್ಕೊಂಡಿದ್ದಾಳೆ. ಅಖಾಡ ಸಿದ್ಧವಾಗಿದೆಯಾ ಯುದ್ಧಕ್ಕೆ? ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ.